ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಮತ್ತು ಚೆನ್ನಮ್ಮ ಮಂಚೇಗೌಡ ಜನಸೇವಾ ಸಂಸ್ಥೆ ಇವರ ಸಹಯೋಗದೊಂದಿಗೆ ಎರಡು ಸಂಸ್ಥೆಗಳ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರಾದ ಗಣೇಶ್ ಗೌಡರ ನೇತೃತ್ವದಲ್ಲಿ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ರಾಷ್ಟ್ರೀಯ ಸೇವಾರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಸಮಾಜದಲ್ಲಿ ಉತ್ತಮ ಕೆಲಸ ಮಾಡಿರುವ ಸಾಧಕರಿಗೆ ಎಂಬತ್ತು ಪ್ರಶಸ್ತಿ ಪ್ರದಾನ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮಕ್ಕಳಿಗೆ ಸನ್ಮಾನ ಹಾಗೂ ಪ್ರಶಂಸೆ ಪತ್ರ, ಪೌರ ಕಾರ್ಮಿಕರಿಗೆ ಕೆಲವರಿಗೆ ಸನ್ಮಾನ ಹಾಗೂ ಸೀರೆ ವಿತರಣೆ, ರಾಜ್ಯ ಮಟ್ಟದ ಪದಾಧಿಕಾರಿಗಳು ಮುನ್ನೂರು ಜನಕ್ಕೆ ಸನ್ಮಾನ ಕಾರ್ಯಕ್ರಮ, ಐಡಿ ಕಾರ್ಡ್ ಹಾಗೂ ಆದೇಶ ಪತ್ರವನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಿವೃತ್ತ ನ್ಯಾಯಮೂರ್ತಿ ಡಾಕ್ಟರ್ ಸಂತೋಷ್ ಹೆಗಡೆ, ರವಿ ಡಿ ಚನ್ನಣ್ಣನವರ್ ಐಪಿಎಸ್ ಅಧಿಕಾರಿಗಳು, ಲಕ್ಷ್ಮೀಪತಿ ಕೆಸಿಎಸ್ ಅಧಿಕಾರಿಗಳು, ಚಿಕ್ಕಬಳ್ಳಿ ಕೃಷ್ಣ ಗೌರವಾಧ್ಯಕ್ಷರು, ಇಎಸ್ಐಸಿ ಆಸ್ಪತ್ರೆ ಚರ್ಮರೋಗ ವಿಭಾಗದ ಮುಖ್ಯಸ್ಥರು ಹಾಗೂ ತಜ್ಞರಾದ ಡಾಕ್ಟರ್ ಗಿರೀಶ್, ಖ್ಯಾತ ಗಾಯಕರಾದ ಶಶಿಧರ್ ಕೋಟೆ, ಸಮಾಜ ಸೇವಕರಾದ ರಾಜಶೇಖರ್ ಜೆಆರ್, ಇನ್ನು ಹಲವಾರು ಗಣ್ಯರು ಭಾಗವಹಿಸಿದ್ದರು.
ನಾನು ಸುಮಾರು ಐದು ವರ್ಷಗಳ ಹಿಂದೆ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಮತ್ತು ಚೆನ್ನಮ್ಮ ಮಂಚೇಗೌಡ ಜನಸೇವಾ ಸಂಸ್ಥೆಯನ್ನು ಹುಟ್ಟಾಕಿದೆ. ಯಾಕೆ ಅಂದರೆ ನಾನು ನೊಂದ ನೊಂದವರ ಧ್ವನಿಯಾಗಿ ಧ್ವನಿ ಎತ್ತಬೇಕು ಅನ್ನೋ ಒಂದು ಕಾರಣದಿಂದ ಆ, ಈ ಒಂದು ಸಾಮಾಜಿಕವಾದ ಕಳಕಳಿ ಇರುವಂಥ ಒಂದು ವ್ಯವಸ್ಥಿತವಾದ ಸಂಸ್ಥೆಯನ್ನು ಕಟ್ಟಿ ನನ್ನ ಕೈಲಾದ ಮಟ್ಟಿಗೆ ನಾನು ಆ, ಒಂದು ಜನಸೇವೆ ಮಾಡೋಕ್ಕೆ ನಾನು ಮುಂದೆ ಬಂದಿದ್ದೀನಿ. ಇಡೀ ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಸ್ಥೆ ಇದೆ. ಇಲ್ಲಿ ಜನ ನೋಡಿದ್ದೀರಾ, ಎಷ್ಟು ಜನ ಸೇರಿದ್ದಾರೆ. ಜೊತೆಗೆ ನಮ್ಮ ಆ, ನಿವೃತ್ತ ನ್ಯಾಯಮೂರ್ತಿಗಳ ಸಂತೋಷ್ ಹೆಗ್ಡೆ ಅವರಿದ್ದಾರೆ. ಜೊತೆಗೆ ನಮ್ಮ ಡವಿ ರವಿ ಡಿ ಚನ್ನಣ್ಣನವರು I P S ಅಧಿಕಾರಿಗಳು ಬಂದಿದ್ದಾರೆ. ಶಶಿಧರ್ ಕೋಟಿ ಅವರು ಬಂದಿದ್ದಾರೆ. ನಮ್ಮ ಡಾಕ್ಟರ್ ಗಿರೀಶ್ ಅವರಿದ್ದಾರೆ, ಸತೀಶ್ ಅವರಿದ್ದಾರೆ, ಚಿಕ್ಕಬಳ್ಳಿ ಕೃಷ್ಣ ಅವರು ಇದ್ದಾರೆ, ನಮ್ಮಣ್ಣ. ಇನ್ನೂ ಹಲವಾರು ಜನ ವೇದಿಕೆಯಲ್ಲಿ ಇದ್ದರು. ಇನ್ನೂ ಬರಬೇಕಾಗಿತ್ತು, ಕೆಲವರು ಬ ಬರ್ಬೋದು, ನನಗೆ ಗೊತ್ತಿಲ್ಲ ಸರಿಯಾದ ರೀತಿ. ಆಮೇಲೆ ಸ್ವಾಮಿಗಳು ಬರಬೇಕಿತ್ತು. ಹಿಂಗಾಗಿ ನಾನು ಒಂದು ಒಳ್ಳೆಯ ಒಂದು ಸಾಮಾಜಿಕ ಕಳಕಳಿಯ ಒಂದು ನಮ್ಮ ಡಾಕ್ಟರ್ ಬಾಲಗಂಗಾಧರ ನಾಥ ಸ್ವಾಮೀಜಿಯವರ ರಾಷ್ಟ್ರೀಯ ಸೇವಾರತ್ನ ಪ್ರಶಸ್ತಿಯನ್ನು ಒಂದು ಎಂಬತ್ತು ಜನಕ್ಕೆ ಮಾಡಿದ್ದೀನಿ. ಜೊತೆಗೆ ನಮ್ಮ ಸಂಸ್ಥೆಯಡಿಯಲ್ಲಿ ಮುನ್ನೂರು ಜನಕ್ಕೆ ಆ, ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಜೊತೆಗೆ ಬಿ ಬಿ ಎಂ ಪಿ ಪೌರ ಕಾರ್ಮಿಕರಿಗೆ ಆ, ಸನ್ಮಾನ, ಜೊತೆಗೆ ಅವರಿಗೆ ಒಂದು ಸೀರೆ ವಿತರಣೆಯನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಆ, ಒಂದು ಅವ್ರಿಗೊಂದು ಒಂದಷ್ಟು ಜನ ಗುರುತಿಸಿ ಆ, ಅವ್ರಿಗೊಂದು ಸನ್ಮಾನ ಮಾಡುವಂಥದ್ದು, ಈ ರೀತಿ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಆ, ಇಷ್ಟನ್ನು ಹೇಳ್ಬೋದು, ಆ, ಯಾಕೆಂದರೆ ಸಮಯ ನಿಮಗೂ ಕಷ್ಟ.
ಸರ್, ನನಗೆ ರಿಯಲಿ ತುಂಬ ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ ಇಂಥ ಒಬ್ಬ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಬಂದು ನನಗೆ ಇಷ್ಟೊಂದು ಒಂದು ಎಕ್ಸಲೆಂಟು ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದೀರಾ, ಇಷ್ಟೊಂದು ಖುಷಿಯಾಗುವಂಥದ್ದು ನಮಗೆ ಸಂತೋಷ ಆಗ್ತಾ ಇದೆ. ಎಷ್ಟೋ ಮಾಡ್ತಾರೆ ಸುಮ್ಮನೆ ಹತ್ತು ಜನ ನೂರು ಜನ ಸೇರಿಸಲ್ಲ, ಸುಮ್ಮನೆ ಕಾರ್ಯಕ್ರಮ ಮಾಡ್ತಾರೆ. ಬಟ್ ಈ ರೀತಿ ಮಾಡಿ ಒಂದು ಉತ್ ಉತ್ತಮವಾದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ನಿಮ್ಮ ಬೆನ್ನೆಲುಬಾಗಿ ನಾವು ಸದಾ ಇರ್ತೀವಿ ಅಂತ ಸಂತೋಷ್ ಹೆಗಡೆಯವರು ಇರ್ಬೋದು, ನಮ್ಮ ಲಕ್ಷ್ಮೀಪತಿಯವರು ಇರ್ಬೋದು, ಡಿ ರವಿಚಂದ್ರನವರು ಇರ್ಬೋದು, ಎಲ್ಲರೂ ಕೂಡ ನನಗೆ ಅವರ ಆಶೀರ್ವಾದ ಮಾಡಿ ನನಗೆ ಹೋಗಿದ್ದಾರೆ. ನನಗೆ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೀನಿ ನಾನು ಖಂಡಿತ.
ಸರ್, ನೀವೇ ಹೇಳಿದಾಗೆ ನಾನು ಮಾಡಿದಂಥ ಕೆಲಸಗಳು ನನ್ನ ಪ್ರತಿಭೆನ ಗುರುತಿಸಿ ನನಗೆ ಯಾರೂ ಸನ್ಮಾನಿಸ್ಲಿಲ್ಲ ಅನ್ನೋ ಕೊರಗು ನನ್ನಲ್ಲಿತ್ತು.
ಖಂಡಿತ ಸರ್, ಹೌದು ಸರ್,
ನಾನು ತುಂಬ ಜನನ ಗುರುತಿಸಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಹೌದು ಸರ್, ಹೌದು ಸರ್.
ಅಂಥ ಕಟ್ಟ ಕಡೆ ವ್ಯಕ್ತಿಗಳು ಇನ್ನೂ ಮೂಲೆ ಮೂಲೆಯಲ್ಲಿ ನಮ್ಮನ್ನು ಯಾರು ಗುರುತಿಸಿಲ್ಲ ಅಂತ ಕೊರಗಲ್ಲಿರೋರು ಇರ್ತಾರೆ.
ಸರ್ ನಾನು ಸರ್ ನಾನು ಖಂಡಿತ ಹೇಳ್ತೀನಿ, ನನ್ನ ನಂಬರ್ ಇರುತ್ತೆ, ಯಾವಾಗಲೂ ನಾನು ಫೇಸ್ಬುಕ್ಕಲ್ಲಿ ಇರ್ತೀನಿ.
ಅಂಥವ್ರಿಗೆ ಏನು ಹೇಳ್ತೀರಾ?
ಯಾರಾದರೂ ಆ ರೀತಿ ನನಗೆ ಗೊತ್ತಿದ್ದರೆ ನಾನು ಅವರನ್ನು ಗಣನೆ ತೊಗೊಂಡು ನನ್ನ ಕೈಲಾದ ಮಟ್ಟಿಗೆ ಅವರು ನನ್ನ ಒಂದು ವೇದಿಕೆಯಲ್ಲಿ ನನ್ನ ಕೈಲಾದ ಮಟ್ಟಿಗೆ ಅವ್ರಿಗೊಂದು ಸನ್ಮಾನ ಮಾಡೋದು. ಯಾಕೆಂದರೆ ಸನ್ಮಾನ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಇಟ್ಕೊಂಡ ತಕ್ಷಣಕ್ಕೆ ನಾವೆಲ್ಲನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ಕಾರ್ಯಕ್ಕೆ ನನಗೆ ಆರೋಗ್ಯ ಆಲೆ ಐದರಿಂದ ಆರೋಗ್ಯ ಸರಿ ಇಲ್ಲ, ಆದರೂ ಕೂಡ ನಾನು ಚಾಲೆಂಜ್ ತಗೊಂಡು ಇಷ್ಟು ಒಂದು ಕಾರ್ಯಕ್ರಮವನ್ನು ಇಟ್ಟು ವ್ಯವಸ್ಥಿತವಾಗಿ ನಾನು ಕೆಲಸ ಮಾಡ್ಕೊ ಬಂದಿದ್ದೀನಿ. ದಯಮಾಡಿ ಯಾರಾದರೂ ಆ ರೀತಿ ಸರ್ ನಮ್ಮನ್ನು ಗಣನೆ ತೊಗೊಂಡಿಲ್ಲ ಅಂತ ನನ್ನ ಒಂಚೂರು ಗಮನಕ್ಕೆ ಬಂದರೆ ನಾನು ರಿಯಲಿ ನಿಮ್ಮ ಮುಂದೆ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ಅವರನ್ನು ಗಣನೆ ತೊಗೊಂಡು ಮುಂದಿನ ದಿನದಲ್ಲಿ ನನ್ನ ಕೈಲಾದ ಮಟ್ಟಿಗೆ ವರ್ಷಕ್ಕೆ ಎರಡು ಕಾರ್ಯಕ್ರಮ ಮಾಡ್ತೀನಿ, ಮತ್ತೆ ಜನ್ವರಿಗೆ ಮಾಡ್ತಾ ಇದ್ದೀನಿ. ನಾನು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ ಅಂತ ನನಗೆ ಭರವಸೆ ಇದೆ. ನಾನೆಲ್ಲ ಅಲ್ಲಿ ಇಲ್ಲಿ ಮಾಡ್ತಾ ಇದ್ದೆ. ಇವತ್ತು ಇಂದು ಒಂದು ದೊಡ್ಡ ಒಂದು ಉನ್ನತವಾದ ಸ್ಥಳದಲ್ಲಿ ಮಾಡಿರೋದ್ರಿಂದ ನನಗೆ ಖುಷಿ ಇದೆ. ನೆಕ್ಸ್ಟ್ ಆ ಕಡೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಬೇಕು ಅಂತ ಹೊರಟೆ, ಯಾಕೆ ನನಗೆ ಜನ ಜಾಸ್ತಿ, ಬಟ್ ನನಗೆ ಸಮಯ ಸಿಕ್ಕಲಿಲ್ಲ, ಇಲ್ಲಿ ಜಾಗ ಸಿಗದೆ ಇರೋದ್ರಿಂದ ನಾನು ಇಲ್ಲಿ ಹೊರಟೆ. ಹಂಗಾಗಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಇರಲಿ. ನಮಸ್ಕಾರ ಎಲ್ಲರಿಗೂ. ದಯಮಾಡಿ ನೀವು ಕೂಡ ಬಂದು ಸನ್ಮಾನ ತಗೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ.